ನನ್ನ ತಾಲೂಕಿನ ಕಡು ಬಡತನದಲ್ಲಿ ಬದುಕು ಕಟ್ಟುವಂಥವ್ರು ಬಡವರ ಮನೆಯಲ್ಲಿ ಊಟ ಮಾಡಬೇಕು ಅಂತ ನಮ್ಮ ಬಯಕೆ ಇದ್ದಂಥ ಸಂದರ್ಭದಲ್ಲಿ ನನಗೆ ಜಯಮ್ಮ ಅವರು ನಮ್ಮ ಮನೆಗೆ ಬರಬೇಕು, ಊಟ ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ಬಂದಿದ್ದೇನೆ.
ಅದಕ್ಕೆ ಎಷ್ಟು ಜನ ಇರ್ತದೆ ನೋಡಿ ಕೆಪಾಸಿಟಿ ನಾರಾಯಣಗೌಡ್ರೆ.
ಓ ಹಂಗೆ ಇಲ್ಲಿ ಹಿಂದೆ ಬರೋ ಇಲ್ಲಿ.
ನವರಾತ್ರಿಯ ವ್ರತ ಒಂಬತ್ತು ದಿನ ನಾನು ವಿಶೇಷವಾಗಿ ಆಹಾರ ಪದಾರ್ಥಗಳನ್ನು ಮುಟ್ಟಬಾರ್ದು ಅಂತೇಳಿ ಉಪವಾಸ ವ್ರತವನ್ನು ಮಾಡಿದ್ದೆ. ನನಗೆ ಮೊದಲನೇ ಸಲ ಒಂಬತ್ತು ದಿನ ಮಾಡಿರೋಂಥದ್ದು. ಸಾಕಷ್ಟು ಹಸುವಿನ ಕ್ರೇವಿಂಗ್ ಅಂತಾರೆ ಇಂಗ್ಲೀಷಲ್ಲಿ, ಆಗ್ತಿದ್ದಂಥದ್ದು ಭಾಳಷ್ಟು ಇತ್ತು. ಆದರೆ ಐದು ನಾಲ್ಕು ದಿನ ನಾನು ಬರೀ ನೀರಲ್ಲೇ ಇದ್ದೆ. ಐದನೇ ದಿನದಿಂದ ರಾತ್ರಿ ಹೊತ್ತು ಹಣ್ಣು ಹಂಪಲಗಳನ್ನು ತೆಗೆದುಕೋತಿದ್ದೆ. ಮೊನ್ನೆ ಚಾಮುಂಡಿ ಬೆಟ್ಟವನ್ನು ಹಸುವಿನಲ್ಲೇ ಬೆಟ್ಟವನ್ನು ಹತ್ತಿದ್ದಂಥ ಸಂದರ್ಭದಲ್ಲಿ ಭಾಳ ಸುಸ್ತಾಗ್ತಿತ್ತು. ಆಗ ಶುಗರ್ ಕೇನ್ ಜ್ಯೂಸು, ಕಬ್ಬಿನ ಹಾಲನ್ನ ಕುಡಿದಿದ್ದು ಮತ್ತು ಎಳ್ನೀರು ಕುಡಿದಿದ್ದು. ತದನಂತರ ನಾನು ಈ ವ್ರತವನ್ನು ಅಂತ್ಯ ಮಾಡೋಂಥ ಸಂದರ್ಭದಲ್ಲಿ ನನ್ನ ತಾಲೂಕಿನ ಕಡು ಬಡತನದಲ್ಲಿ ಬದುಕು ಕಟ್ಟುವಂಥವ್ರು ಬಡವರ ಮನೆಯಲ್ಲಿ ಊಟ ಮಾಡಬೇಕು ಅಂತ ನಮ್ಮ ಬಯಕೆ ಇದ್ದಂಥ ಸಂದರ್ಭದಲ್ಲಿ ನನಗೆ ಜಯಮ್ಮ ಅವರು ನಮ್ಮ ಮನೆಗೆ ಬರಬೇಕು, ಊಟ ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ಬಂದಿದ್ದೇನೆ. ಒಂದು ಭಾರತ ಸರ್ಕಾರಕ್ಕೆ ಮತ್ತು ನಮ್ಮ ಸರ್ಕಾರಕ್ಕೆ ಇನ್ನೂ ಭಾಳಷ್ಟು ಬಡಸ್ತನ ಇದೆ ಅನ್ನೋದನ್ನು ಹೇಳಲಿಕ್ಕೆ ದುಃಖ ಆಗುತ್ತೆ. ಇವತ್ತು ಈ ತಾಯಿ ವಿಧವೆ, ಮಕ್ಕಳಿಲ್ಲ, ಯಜಮಾನ ಇಲ್ಲ.
ಇವತ್ತು ಸಗಣಿಯ ಫ್ಲೋರಲ್ಲಿ ಮತ್ತು ಹೆಂಚು ಮನೇಲಿದ್ದಾರೆ. ನಾವು ಸರ್ಕಾರದಿಂದ ಸಾಕಷ್ಟು ಎರಡು ಸಾವಿರದ ಐನೂರು ಮನೆಗಳು ತಂದಿದ್ದು, ಇನ್ನು ಯಾವ ರೀತಿ ಬದಲಾವಣೆ ಮಾಡೋಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಒಂದೊಂದು ರೋಡ್ಗಳು, ರಸ್ತೆಗಳು ಎಲ್ಲ ಕಡೆನೂ ಸಮಾಧಾನಕರ ಮಾಡಿದ್ದೇನೆ. ಇಂಥ ಒಂದು ಸನ್ನಿವೇಶದಲ್ಲಿ ಉಪವಾಸದ ಸಂಪ್ರದಾಯದ ಹಿಂದೂ ಮಹಾಸಂಸ್ಕೃತಿಯ ಮಹಾಗ್ರಂಥಗಳಲ್ಲಿ ಯಾವ ರೀತಿ ನಾವೆಲ್ಲ ಕೇಳಿದ್ದೋ ಓದಿದ್ದೋ ಆ ಪ್ರಯತ್ನದಲ್ಲಿ ನಾನೊಬ್ಬ ಸಮಾಜ ಸೇವೆಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಂಥ ಪ್ರಯತ್ನವನ್ನು ಒಂದಿನ ಮಾಡ್ತಿದ್ದೋ, ಇವತ್ತು ಒಂಬತ್ತು ದಿನ ಮಾಡಿದ್ದೇನೆ. ಭಾಳಷ್ಟು ಜನ ತಾಯಂದಿರು ಒಂಬತ್ತು ದಿನ ಮಾಡ್ತಾರೆ, ಅದೇನು ದೊಡ್ಡದು ವಿಚಾರ ಅಲ್ಲ.